ತೋಟ ಮಾಡಿದ್ದೀವಿ. ಮೊದಲೆಲ್ಲ ಇಲ್ಲಿ ತರಕಾರಿ ಹೂವು ಬೆಳೀತಾ ಇದ್ದೋ. ಈಗ ಎಲ್ಲ ಹಿಂಗೆ ಗೊತ್ತಲ್ಲ, ಎಲ್ಲ ಅಡಿಕೆ ಅಡಿಕೆ ಅಂತ ಹೇಳಿದ್ಮೇಲೆ ನಮ್ಮ ಮನೆ ಬಲವಂತ ನಾವು ಒಂದು ಇಪ್ಪತ್ತು ಕುಂಟೆ ಅಡಿಕೆ ಮಾಡಿದ್ದೀವಿ. ಈಗ ಕಸ ಕಡ್ಡಿ ಗೊಬ್ಬರ ಏನಿದೆಯೋ ಅದನ್ನು ತುಂಬಿಟ್ಟು ನಾವು ಅಡಿಕೆ ಗಿಡ ಹಾಕೋದ್ರಿಂದ ಅದು ನೋಡಿ ನೋಡಿ ನೋಡ್ಬೋದು ನೋಡಿ, ಟ್ರಂಚು ನಾವು ಆಲ್ಮೋಸ್ಟು ಈ ತೆಂಗಿನಕಾಯಿ ಮೊಟ್ಟೆ ಮತ್ತು ಕಸ ಏನು ಬರುತ್ತೋ ಅಂಥದ್ದನ್ನೇ ತುಂಬಿದ್ದೀವಿ.
ಹ್ಞೂ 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 ಹೌದು. ಹಾಂ,
ನಾವೇನು ಮಣ್ಣು ತುಂಬಿಲ್ಲ ಅದಕ್ಕೆ. ಸರ್ ನಮ್ಮದು ಸ್ಟಾರ್ಟಿಂಗ್ ಬಂದಿದ್ದು ಹದಿನಾಲ್ಕು ಕೆ ಜಿ ಹದಿಮೂರು ಕೆ ಜಿವರೆಗೂ ಬಂದ ಮೇಲೆ ಸ್ವಲ್ಪ ಡೌನ್ ಆದಂಗೆ ಆರು ಕೆ ಜಿ ಏಳು ಕೆ ಜಿ ಬರ್ತಾಯಿತ್ತು. ಈಗಲೂ ನೋಡಿ ಅದು ನೀರು ನಮ್ಮಲ್ಲಿ ನೀರು ಕಮ್ಮಿ ಇದೆ ನೋಡಿ, ನೀರು ಆಲೆ ಬಿಟ್ಟು ಆಲೆ ಎರಡು ಮೂರು ದಿನ ಆಗಿದೆ.
ನಿಮ್ಮ ಭೂಮಿ ನೀರು ನೋಡೇ ತುಂಬ ವರ್ಷ ಆಗಿದೆ ಅನ್ನೋ ಥರ ಇದೆ.
ಹೌದು ನೋಡಿ, ಕಾಯಿ ನೋಡಿ, ನೀರು ಫುಲ್ ಎಲ್ಲ ಎಲ್ಲದಕ್ಕೂ ಕೊಡೋಷ್ಟು ಬರೋಲ್ಲ.
ಹಾಂ, ಹೌದು, ಅಷ್ಟೊಂದು ಕಡಿಮೆ ಇದೆ. ಹಾಂ
ನಮ್ಮ ಮೂರು ಮೂರು ಲೈನು ನಾಲ್ಕು ನಾಲ್ಕು ಲೈನ್ ಒಂದ್ಸಲಿ ಹೋಗೋ ಥರ ಮಾಡ್ಕೊಂಡು ನೀರು ಕೊಡ್ತಾಯಿದ್ದೀವಿ.
ಹಾಂ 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 ಓಕೆ.
ನಮ್ದು ನಮ್ಮ ತೋಟದ್ದೇ ತೆಂಗಿನ ಗಿಡಗಳು ನಾವು ಹಾಕ್ಕೊಂಡಿರೋದು. ಈ ಇಲ್ಲೊಂದಿಷ್ಟು ತುಂಬ ಜಾಗ ಐತೆ ನಮ್ಮದು. ಈಗ ಅಡಿಕೆ ಗಿಡ ಹಾಕಿದ್ದೀವಿ, ಇಲ್ಲಿ ಒಟ್ಲು ಹಾಕೋತಿದ್ದು, ಅಡಿಕೆ ಗಿಡ ಬಿಟ್ಟಿದ್ದೀವಲ್ಲ ಅದು ಅಡಿಕೆ ಒಟ್ಲದು ಇಲ್ಲಿತ್ತು.
ಹಾಂ ಹಾಂ ಓ, ಇದು ತೆಂಗಿನ ಹೋಟ್ಲು ಆಗಿರೋದಕ್ಕೆ ಎರಡು ತೆಂಗಿನ ಹಿಂಗೆ ಬಿಟ್ಟಿರೋದಕ್ಕಿನ ಈ ಕಡೆ ಒಂದು ಆ ಕಡೆ ಒಂದು ಬಂದಿದೆ.
ಹಾಂ, ಅಲ್ಲಿ ಎರಡು ಗಿಡ ಎರಡು ಗಿಡ ಅಲ್ಲೇ ಬಿಟ್ಬಿಟ್ಟಿದ್ದವು ಅವು. ಹೌದು, ಎರಡು ಗಿಡ ಅಲ್ಲೇ ಬಿಟ್ಟಿದ್ದು. ಹಾಂ, ಎರಡು ಗಿಡ ಅಲ್ಲೇ.
ಸರ್ ನಮಸ್ತೆ.
ನಮಸ್ತೆ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹಾಂ, ನನ್ನ ಹೆಸರು ಲಕ್ಷ್ಮಿಕಾಂತ್ ಅಂತ. ಈ ನಮ್ಮ ಊರು ಬಂದು ವಡಘಟ್ಟ ವಿಲೇಜು, ಹುತ್ರಿದುರ್ಗ ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಇದು ನಿಯರ್ ಮಾಗಡಿ, ಮಾಗಡಿಯಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಇದು ನಮ್ಮ ತೋಟ ಬಂದು ಇದು ಎರಡು ಕಾಲು ಎಕರೆ ಇದೆ, ಎರಡು ಎಕರೆ ಇಪ್ಪತ್ತು ಗುಂಟೆ ಇದೆ. ನಾವು ಈಗ ಒಂದು ಇಪ್ಪ ಮೂರು ವರ್ಷದಿಂದ ನ್ಯಾಚುರಲ್ ಫಾರ್ಮ್ ಮಾಡ್ತಾಯಿದ್ದೀವಿ. ನಾವು ಮೊದಲೆಲ್ಲ ತರಕಾರಿ ಹೂವು ಎಲ್ಲ ಬೆಳೀತಾ ಇದ್ದೋ. ಈ ಆಫ್ಟರ್ ಕೊರೋನಾ ಆದಮೇಲೆ ನಾವು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಈ ತೋಟಗಾರಿಕೆ ಬೆಳೆಗೆ ಬಂದಿದ್ದೀವಿ. ನ್ಯಾಚುರಲ್ಲಾಗಿ ಯಾವುದೇ ರಾಸಾಯನಿಕ ಬಳಸ್ದಲ್ಲೇ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾಯಿದ್ದೀವಿ. ನಮ್ಮ ತೋಟದಲ್ಲಿ ಸ್ವಲ್ಪ ಕಮರ್ಷಿಯಲ್ ಆಗು ಬೆಳೆದಿದ್ದೀವಿ, ಮತ್ತು ನಮ್ಮ ಮನೆ ಪರ್ಪಸ್ಸಿಗೆ ಬೇಕಾದಂಥ ಹಣ್ಣುಗಳು ಏನೇನು ಬೇಕೋ ಅದೆಲ್ಲ ಬೆಳ್ಕೊಂಡಿದ್ದೀವಿ. ಆದಷ್ಟು ನಾವು ನಮ್ಮದು ನೀರಾವರಿ ನೀರು ಕಮ್ಮಿ ಇರೋದ್ರಿಂದ ಮಳೆ ನೀರು ಮಳೆಗ ಮಳೆಗೆ ಯಾವ್ದು ಬೆಳೆಯುತ್ತೋ ಅಂಥವ ಅಂಥ ಗಿಡಗಳು ಜಾಸ್ತಿ ಹಾಕ್ಕೊಂಡಿದ್ದೀವಿ. ಓಕೆ, ಇದು ಇದು ನೋಡ್ಬೋದು, ಇದು ಅಡಿಕೆ ತೋಟ ಈಗ ಲಾಸ್ಟ್ ಇಪ್ಪತ್ತೆರಡರಲ್ಲಿ ಹಾಕಿದ್ದು, ಜೂನ್ ಇಪ್ಪತ್ತು ಜೂನ್ ಇಪ್ಪ ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಪ್ಲಾಂಟೇಷನ್ ಮಾಡಿದ್ದು.
ಹಾಂ ಹಾಂ
ಇಲ್ಲಿ ಒಂದು ಇಪ್ಪತ್ತು ಗುಂಟೆ ಸಪ್ರೇಟಾಗಿ ಅಡಿಕೆ ತೋಟ ಮಾಡಿದ್ದೀವಿ.
ಹಾಂ
ಮೊದಲೆಲ್ಲ ಇಲ್ಲಿ ತರಕಾರಿ ಹೂವು ಬೆಳೀತಾ ಇದ್ದೋ. ಈಗ ಎಲ್ಲ ಹಿಂಗೆ ಗೊತ್ತಲ್ಲ, ಎಲ್ಲ ಅಡಿಕೆ ಅಡಿಕೆ ಅಂತ ಹೇಳಿದ್ಮೇಲೆ ನಮ್ಮ ಮನೆ ಬಲವಂತ ನಾವು ಒಂದು ಇಪ್ಪತ್ತು ಗುಂಟೆ ಅಡಿಕೆ ಮಾಡಿದ್ದೀವಿ.
ಇಪ್ಪತ್ತು ಗುಂಟೆ.
ಹಾಂ, ಇಪ್ಪತ್ತು ಗುಂಟೆ ಒಂದು ನಮ್ಮ
ಅಲ್ಲ, ಕಡಿಮೆ ನೀರನ್ನು ಕೇಳೋ ಗಿಡಗಳನ್ನ ಹಾಕ್ಬೇಕು ಅಂದ್ಕೊಂಡಿದ್ದೀರಾ, ನೀವು ನೋಡಿದ್ರೆ ಇಲ್ಲಿ ಅಡಿಕೆ ಹಾಕಿದ್ದೀರಾ.
ಅಂದರೆ ನಮ್ಮ ಅಪ್ಪ ಅವ್ರದ್ದು ಅಡಿಕೆ ಅಡಿಕೆ ಅನ್ನೋ ಒಂದು ಇದಿತ್ತು, ಅವ್ರು ಬ ಇದಕ್ಕೋಸ್ಕರ ಒಂದು ಇಪ್ಪತ್ತು ಗುಂಟೆ ಅಷ್ಟು ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಇದೊಂದು ಎರಡು ಎರಡೂವರೆ ವರ್ಷ ಮೂರು ವರ್ಷದ ಅಡಿಕೆ.
ಹಾಂ, ಇಪ್ಪತ್ತೆರಡರ ಪ್ಲಾಂಟೇಷನ್ ಮಾಡಿದ್ದು.
ಹಾಂ ಹಾಂ
ನಾವು ಇದುವರೆಗೂ ಗೊಬ್ಬರ ಇದು ಒಂದು ಗೊಬ್ಬರ ಅಂತೂ ಏನು ಕೊಟ್ಟಿಲ್ಲ, ಏನು ಆ ಪ ಗಿಡ ಏನು ಕೊಟ್ಟಿಲ್ಲ.
ಗೊಬ್ಬರ, ಕೊಟ್ಟಿಗೆ ಗೊಬ್ಬರ.
ಹಾಕ್ಬೇಕಾದ್ರೆ ಸ್ವಲ್ಪ ಹಾಕ್ಬಿಟ್ಟು ಪ್ಲಾಂಟೇಷನ್ ಮಾಡಿರೋದು ಅಷ್ಟೇ.
ಹಾಂ ಹಾಂ
ಈ ಸಲ ಮಳೆಗಾಲಕ್ಕೆ ಸ್ವಲ್ಪ ರೆಡಿ ಮಾಡಬೇಕು.
ಓಕೆ, ಗೊಬ್ಬರ ಕೊಡ್ತೀರಾ ಈ ಸಲ?
ಹಾಂ ಹೌದು, ಅಂದರೆ ನಾವು ಡೈರೆಕ್ಟಾಗಿ ಸ್ವಲ್ಪ ಕಸ ಬರುತ್ತಲ್ಲ, ಡೈರೆಕ್ಟಾಗಿ ಹಂಗೆ ತಂದು ತಂದು ಏನು ಸಿಗುತ್ತೋ ಹಂಗೆ ಹಸಿ ಹಾಕ್ತಿದ್ದೋ ಅಷ್ಟೇ.
ಹಾಂ, ಓಕೆ.
ಅವಕ್ಕೆ ಕೊಡಬೇಕು ಅಂತ ಏನು ಕೊಟ್ಟಿಲ್ಲ.
ಮತ್ತು ಇನ್ನೊಂದು, ಇದನ್ನು ಟ್ರೆಂಚ್ ಮಾಡಿ ನೆಟ್ಟಿದ್ದೀರಾ, ಅಂದರೆ ಟ್ರೆಂಚ್ ಮಾಡಿ ನೆಟ್ಟಿದ್ದೀರಲ್ವಾ?
ಹೌದು ಹೌದು ಹೌದು, ಟ್ರೆಂಚ್ ಮಾಡಿದ್ದೀವಿ.
ಎಷ್ಟಡಿ ಟ್ರೆಂಚ್ ಮಾಡಿದಿರಿ?
ಟ್ರಂಚ್ ಎರಡಡಿ ಇತ್ತು.
ಹಾಂ,
ಎರಡಡಿ ಆದಮೇಲೆ ಸ್ವಲ್ಪ ಮಣ್ಣು ತುಂಬ್ಕೊಂಡಿತ್ತು. ಮಣ್ಣು ಹಾಕಿ ಸ್ವಲ್ಪ ಗೊಬ್ಬರ ನಮ್ದು ಮೊದಲು ಸ್ವಲ್ಪ ಇಲ್ಲಿ ಗುಡ್ಡೆ ಥರ ಇತ್ತು, ಅದನ್ನು ಅಲ್ಲಿ ಪಕ್ಕದಲ್ಲಿ ತಿಪ್ಪೆ ಬೇರೆ ಇತ್ತು, ಅದನ್ನೇ ಫುಲ್ ಜೆ ಸಿ ಬಿಲಿ ಗೊಬ್ಬರ ಅಂಟಿಸಿ ಟ್ರೆಂಚ್ ಮಾಡಿ ಗಿಡ ಹಾಕಿದ್ದು.
ಓಕೆ. ಹಾಂ ಹಾಂ
ಜೊತೆಗೆ ಬಾಳೆ ಹಾಕಿದ್ದು. ಈಗ ಬಾಳೆ ಎರಡು ವರ್ಷ ಆಯ್ತಲ್ವಾ, ಗಿಡಗಳು ಇನ್ನು ಅಡಿಕೆ ಗಿಡ ಹೌದು, ಎರಡು ಒಂದೇ ಸಲ ಹಾಕಿದ್ದು.
ಅಡಿಕೆ ಹಾಕ್ದಾಗಲೇ ಬಾಳೆ ಹಾಕಿದ್ದು. ಹಾಂ ಹಾಂ
ಅಡಿಕೆ ಸ್ವಲ್ಪ ಇದು ಉದ್ದ ಬೆಳೀತವೆ ಅಂದ್ಬಿಟ್ಟು ಈಗ ಅಡಿಕೆ ಬಾಳೆ ತೆಗಿತಾ ಇದ್ದೀವಿ, ಅಡಿಕೆ ಗಿಡ ಇದಾಗಲಿ ಅಂತ.
ಓಕೆ. ಅಲ್ಲ, ಈಗ ಟ್ರೆಂಚ್ ಮಾಡಿ ಹಾಕಿರೋ ಉದ್ದೇಶ ಏನು, ಕಾರಣ ಏನು?
ಸರ್, ಟ್ರಂಚು ಅಂದರೆ ನಮ್ಮ ಕಡೆ ಅಡಿಕೆ ಗಿಡ ಅದೇ ಥರ ಟ್ರಂಚ್ ಮಾಡಿ ಹಾಕ್ತಾರೆ.
ಹ್ಞೂ, ಏನಕ್ಕೆ ಹಾಕ್ಬೇಕು ಆ ಥರ?
ಯಾಕಂದರೆ ಅಂದರೆ ಸ್ವಲ್ಪ ನೀರು ಮಳೆಗಾಲದಲ್ಲಿ ನೀರು ಇಟ್ಕೊ ನೀರು ಇಟ್ಕೊಳ್ಳಿ ಅಂತ ಒಂದು.
ಹಾಂ
ಮತ್ತು ನಾವು ಗೊಬ್ಬರ ನಮ್ಮದು ಏನು ಅಂದರೆ ಈಗ ಕಸ ಕಡ್ಡಿ ಗೊಬ್ಬರ ಏನಿದೆಯೋ ಅದನ್ನು ತುಂಬಿಟ್ಟು ನಾವು ಅಡಿಕೆ ಗಿಡ ಹಾಕೋದ್ರಿಂದ ಅದು ನೋಡಿ ನೋಡಿ ನೋಡ್ಬೋದು ನೋಡಿ, ಟ್ರಂಚು ನಾವು ಆಲ್ಮೋಸ್ಟು ಈ ತೆಂಗಿನಕಾಯಿ ಮೊಟ್ಟೆ ಮತ್ತು ಕಸ ಏನು ಬರುತ್ತೋ ಅಂಥದ್ದನ್ನೇ ತುಂಬಿದ್ದೀವಿ, ನಾವೇನು ಮಣ್ಣು ತುಂಬಿಲ್ಲ ಅದಕ್ಕೆ.
ಹ್ಞೂ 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 ಹೌದು. ಹಾಂ ಓಕೆ.
ಮತ್ತು ಅದೇ ಕಸ ತುಂಬಿ ಈಗ ಮತ್ತೆ ನೆಕ್ಸ್ಟ್ ಮಳೆಗಾಲಕ್ಕೆ ಅದು ಮಣ್ಣು ಹಾಕೋದ್ರಿಂದ ಅದೇ ಕ್ವಾಲಿಟಿ ಗೊಬ್ಬರ ಆಗುತ್ತೆ ಅನ್ನೋಕ್ಕೋಸ್ಕರ ನಾವು ಟ್ರಂಚ್ ಹೊಡೆಸ್ತು.
ಹಾಂ ಹಾಂ
ಟ್ರಂಚ್ ಹೊಡೆಸ್ಬಿಟ್ಟು ಅಡಿಕೆ ಗಿಡ ಹಾಕಿದ್ದು.
ಓಕೆ.
ಈಗೆಲ್ಲ ಆಲ್ಮೋಸ್ಟ್ ಟ್ರಂಚಿಗೆ ನಾವು ಮಣ್ಣು ತುಂಬ್ತಾ ಇಲ್ಲ. ಕಸ ನಮ್ಮದು ಬಾಳೆ ಗಿಡದ ಏನಿದೆ, ಬಾಳೆಗೆಡ್ಡೆ ಮತ್ತು ಬಾಳೆ ಕಂದು, ನಮ್ಮದು ತೆಂಗಿನ ತೆಂಗಿನ ತೋಟ ಇದೆ, ತೆಂಗಿನ ತೋಟದ ಮೊಟ್ಟೆ ಏನು ಬರುತ್ತೋ ಅದನ್ನು ತುಂಬಿಟ್ಟು ಮೇಲೆ ಮಣ್ಣು ಹಾಕ್ತಾಯಿದ್ದೀವಿ.
ಹಾಂ ಸಿಪ್ಪೆ. ಓಕೆ, ಅಂದರೆ ಟ್ರೆಂಚ್ನ ಮುಚ್ತಾ ಇದ್ದೀರಾ?
ಇಲ್ಲ, ಟ್ರಂಚ್ನ ಮುಚ್ತಾ ಇದ್ದೀವಿ. ಈಗ ಎರಡು ವರ್ಷ ಆಯ್ತಲ್ಲ, ಎರಡೂವರೆ ವರ್ಷ ಆಯ್ತಲ್ಲ, ನೆಕ್ಸ್ಟ್ ವರ್ಷಕ್ಕೆ ಸ್ವಲ್ಪ ಮಟ್ಟ ಬರಲಿ ಅನ್ನೋಕ್ಕೋಸ್ಕರ ಟ್ರಂಚ್ನ ಫಿಲ್ ಮಾಡ್ತಾಯಿದ್ದೀವಿ ಇವಾಗ.
ಹಾಂ ಹಾಂ ಹ್ಞೂ ಹ್ಞೂ ತುಂಬ ಜನ ಇದೇ ಮೆಥಡಲ್ಲಿ ಅಡಿಕೆ ಬಾಳೆ ಹಾಕ್ತಾರೆ.
ಹೌದು.
ಅದು ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಮೇಲ್ಪದರ ಏನಿರುತ್ತೆ ಅದು ಫಲವತ್ತತೆಯಿಂದ ಕೂಡಿರುತ್ತೆ.
ಓಕೆ ಓಕೆ.
ಆ ಮೇಲ್ಪದರನ ಎರಡಡಿ ತೆಗಿತೀವಲ್ಲ, ಅವಾಗ ಫಲವತ್ತತೆ ಹೊಂಟೋಗುತ್ತೆ.
ಫಲವತ್ತತೆ ಅಂದರೆ ನಾವು ಅಡಿ ಮತ್ತೆ ಗೊಬ್ಬರ ಕೊಟ್ಟು ಮೇಲ್ಗಡೆ ಮಣ್ಣೇ ಹಾಕ್ತೀವಿ ಬುಡಕ್ಕೆ.
ಅದೇ ತಿರ್ಗಿ ಆರ್ಟಿಫಿಷಿಯಲ್ ಆಗಿ ನಾವೇನು ಕೊಡ್ತೀವಿ.
ಹಾಂ ಹೌದು, ಮತ್ತೆ ಹಾಕ್ತೀವಿ. ಬಟ್ ನಮ್ಮದೇನು ಅಂದರೆ ಉದ್ದೇಶ ಏನು ಅಂದರೆ ಈ ಬುಡಕ್ಕೆ ಚೆನ್ನಾಗಿ ಗಿಡ ಆಳ್ಕೋಬೇಕು ಅಂತ ಒಂದು ಉದ್ದೇಶ ಹೇಳ್ತಾರೆ. ಇನ್ನೊಂದು ಏನಂದರೆ ನಮ್ಮ ಮತ್ತೆ ಅದಕ್ಕೆ ಟ್ರಂಚಿಗೆ ನಾವು ಈ ಥರ ಈ ಮೊಟ್ಟೆ ತುಂಬಿ ತುಂಬೋದ್ರಿಂದ ಗಿಡ ಚೆನ್ನಾಗಿ ಬರ್ತವೆ ಉದ್ದೇಶದಿಂದ ಆ ಥರ ಮಾಡ್ತಾರೆ.
ಹಾಂ ಹಾಂ ಅಕಸ್ಮಾತ್ ಏನಾದ್ರು ಜೋರು ಮಳೆ ಆಗೋಯ್ತು ಅಂತಂದರೆ, ಜೋರು ಮಳೆ ಆಗೋಯ್ತು ತುಮಕೂರಲ್ಲೂ ಇಲ್ಲೂ ಇದೇ ಜಾಗದಲ್ಲಿ ಮಳೆ ಆಗಲ್ಲ ಅನ್ನೋ ಒಂದು ಜಾಗದಲ್ಲೂ ಜೋರು ಮಳೆ ಆಗೋಯ್ತು, ಈ ಟ್ರೆಂಚ್ ಎಲ್ಲ ತುಂಬ್ಕೊಬಿಡುತ್ತೆ.
ಓಕೆ ಓಕೆ ಓಕೆ. ಹೌದು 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 ಹೌದು.
ಆ ಟ್ರೆಂಚ್ ತುಂಬಿದಾಗ ಇಲ್ಲಿ ನೀರು ನಿಂತ್ಕೊಂಡಾಗ ಗಿಡ ಹೋಗುತ್ತೆ.
ಇಲ್ಲ ಅಂದರೆ ನಮ್ಮಲ್ಲಿ ಆ ಥರ ಯಾವುದು ನೀರು ನಿಂತ ಅವಶ್ಯಕತೆಯೇ ಇಲ್ಲ.
ಅಲ್ಲ, ನಾನು ಹೇಳಿದ್ದು ಈ ಒಂದು ಜಾಗ ಬಿಟ್ಟರೆ.
ಬಟ್ ನಾವು ಟ್ರಂಚು ನೀರು ತುಂಬಕ್ಕೋ ನೀರು ತುಂಬ ತುಂಬುತ್ತೆ ಅನ್ನೋಕ್ಕೋಸ್ಕರನೇ ಲಾಸ್ಟ್ ಕಾರ್ನರಲ್ಲಿ ಒಂದು ಅಡ್ಡ ಟ್ರಂಚ್ ಹೊಡ್ಸಿದ್ದು, ನೀರು ತುಂಬಿದ ನೀರು ಸೈಡಲ್ಲಿ ಹೋಗ್ಬಿಡ್ಲಿ ಅಂತ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಬೇಕಾದ್ರೆ ತೋರಿಸ್ತೀನಿ ಬನ್ನಿ.
ನೀವೊಬ್ರು ಅಂತಲ್ಲ, ತುಂಬ ಜನ ಇದೇ ಮೆಥಡಲ್ಲೇ ಹಾಕೋದು.
ಹೌದಾ? ಹೌದು
ಅವರು ನೀರಿರೋ ಜಾಗದಲ್ಲೂ ಕೂಡ, ಮಳೆ ಜಾಸ್ತಿ ಬರೋ ಜಾಗದಲ್ಲೂ ಕೂಡ ಇದೇ ಮೆಥಡ್ನ ಯೂಸ್ ಮಾಡಿರ್ತಾರೆ.
ಹೌದು ಹೌದು. ನಮ್ಮದು ಮಳೆಗಾಲ ಮಳೆ ಜಾಸ್ತಿ ಆದಾಗ ನಮ್ಮಲ್ಲೂ ನೀರು ನಿಲ್ತಿತ್ತು.
ಹಾಂ ಹಾಂ
ಬಟ್ ನಾವು ಮಳೆ ನೀರು ನಿಲ್ಲುತ್ತೆ ಅಂದ್ಬಿಟ್ಟು ಇಲ್ಲಿ ಸೈಡಲ್ಲಿ ಇದೆಯಲ್ಲ, ಇಲ್ಲಿ ಸೈಡ್ ಅಡ್ಡ ಅಡ್ಡ ಟ್ರಂಚ್ ಹೊಡ್ಸಿದ್ದು ಒಂದು ಏಕ ತುಂಬಿದ ನೀರು ಕೆಳಗೆ ತುಂಬ ಇನ್ನೊಂದು ನಮ್ಮ ತೋಟಕ್ಕೆ ಹೋಗ್ಬಿಡ್ಲಿ ಅಂತ.
ಓಕೆ, ಈಗ ಮುಚ್ಚೋಗಿದೆ.
ಹೌದು, ಮುಚ್ಚೋಗಿದೆ.
ಹಾಂ ಹಾಂ ಓಕೆ ಸರ್.
ಬಟ್ ನಾ
ಈ ಈ ಒಂದು ಜಾಗದಲ್ಲೂ ಕೂಡ ಅಡಿಕೆ ಮೇಲೆ ತುಂಬ ವ್ಯಾಮೋಹ ಇದೆ ಅಲ್ವಾ? ತುಂಬ ಜ ತುಂಬ ನೋಡ್ಕೊ ಬಂದೆ.
ಹೌದು, ಈಗ ಈಗ ನಮ್ಮ ಕಡೆ ಅಂದರೆ ಈ ಕುಣಿಗಲ್ಲು ಮಾಗಡಿ ಸರೌಂಡಿಂಗ್ ಅಂದರೆ ಆಲ್ಮೋಸ್ಟ್ ಅಡಿಕೆ ಜಾಸ್ತಿನೇ ಬೆಳೀತಾರೆ.
ಹಾಂ ಹಾಂ
ಯಾಕಂದರೆ ನಾವೇ ಬೆ ನಮ್ದು ಈಗ ರೀಸೆಂಟಾಗಿ ಹಾಕಿದ್ದೀವಿ ಅಷ್ಟೇ, ನಮ್ಮ ಕಡೆ ತುಂಬ ಅಡಿಕೆನೇ ಜಾಸ್ತಿ.
ಓಕೆ. ಹಾಂ ಹಾಂ ಅಲ್ಲ, ನಾನು ಮಾಗಡಿ ರಾಮನಗರ ಕಡೆಯಿಂದ ಬಂದಲ್ಲ, ನಾನು ರಾಮನಗರ ಜಿಲ್ಲೆದೇ ಸೇರ್ಕೊಳ್ಳುತ್ತೆ ಅಂತ ಅನ್ಕೊಂಡೆ ಇದನ್ನ.
ಹೌದು ಹೌದು. ಇಲ್ಲ, ನಮ್ಮದು ಮಾಗಡಿ ಮತ್ತು ಕುಣಿಗಲ್ ಸೇರುತ್ತೆ.
ಹಾಂ ಹಾಂ
ಬಟ್ ನಮ್ಮ ಕಡೆ ಜಾಸ್ತಿ ಈಗ ತೆಂಗು ಅಡಿಕೆನೇ.
ಓಕೆ.
ಮೊದಲು ಮ ಮ್ಯಾಂಗೋ ಬೆಳೀತಾಯಿದ್ರು, ಈಗೆಲ್ಲ ಮ್ಯಾಂಗೋ ಸ್ವಲ್ಪ ಡೌನ್ ಆಗಿಂದ ಮ್ಯಾಂಗೋ ತೆಗ್ದುಬಿಟ್ಟವ್ರೆ.
ಹಾಂ ಹಾಂ ಓಕೆ.
ಈಗ ಆಲ್ಮೋಸ್ಟ್ ಎಲ್ಲ ಅಡಿಕೆಗೆ ಬಂದುಬಿಟ್ಟಿದ್ದಾರೆ ಸರ್.
ಹಾಂ ಹಾಂ ಇಲ್ಲಿ ಬಾಳೆ ಇದ್ದಿದ್ದೆಲ್ಲ ತೆಗೆದ್ರ ನೀವು?
ಹೌದು
ಅದ್ರ ಮರಿಗಳು ಬರ್ತವೆ.
ಹೌದು, ಮರಿಗಳು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಹಂಗೆ ಟ ಮೊನ್ನೆ ರೋಟ್ರಿ ಹೊಡ್ಸಿದ್ದೀವಿ, ಬರ್ತಾ ಇದ್ದಾವೆ ನೋಡಿ.
ಹ್ಞೂ
ನಮ್ಮದು ನ್ಯಾಚುರಲ್ ಮಾಡ್ತಾ ಇರೋದು. ಬಟ್ ನೋಡಿ, ನಿಮ್ಮದು ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ.
ಮತ್ತು ನ್ಯಾಚುರಲ್ ಅಂದ್ಬಿಟ್ಟು ನೀವು ಟ್ರ್ಯಾಕ್ಟ್ರಲ್ಲಿ ರೋಟ್ರಿ ಓಡಿಸಿದ್ದೀರಾ?
ನೋಡಿ, ಯಾಕಂದರೆ ನಮ್ದು ಏನಾಯಿತು ಅಂದರೆ ಇಲ್ಲಿ ಇಲ್ಲಿ ಆ ಕಡೆ ತೋರಿಸ್ತೀನಿ ಮೂರು ಸಾಲು ಫುಲ್ಲು ಇದಕ್ಕೆ ಇದಾಕಿದ್ದು, ಏನೋ ಅವರೇ ಗಿಡ ಹಾಕಿದ್ದು ಮ ಮಧ್ಯದಲ್ಲಿ.
ಹಾಂ ಓಕೆ.
ಒಂದ್ಸಲಿ ಬಾಳೆ ಕಂದು ಕಡಿಬೇಕಾದ್ರೆ ನಮ್ಮ ಅಪ್ಪಾಜಿ ಅವರಿಗೆ ಒಂದು ಹಾವು ಸಿಕ್ಬಿಟ್ಟಿತ್ತು ಕಾಲಿಗೆ.
ಹಾಂ ಹಾಂ
ಆ ಉದ್ದೇಶಕ್ಕೋಸ್ಕರ ಮತ್ತು ಮಳೆಗಾಲ ನಾವು ಟ್ರೆಂಚ್ ಪೈಪ್ ಎತ್ಬಿಟ್ಟಿದ್ದು, ಡ್ರಿಪ್ ಪೈಪ್ ಎತ್ಬಿಟ್ಟಿದ್ದು.
ಹ್ಞೂ ಓಕೆ.
ಈಗ ಬೇಸಿಗೆ ಬಂತಲ್ಲ, ನೀರು ಕೊಡಬೇಕಾಯ್ತಲ್ಲ, ಅದಕ್ಕೋಸ್ಕರ ಮತ್ತೆ ಡ್ರಿಪ್ ಪೈಪ್ ಎಳಿಬೇಕಾಗಿತ್ತು.
ಹಾಂ ಹಾಂ
ಆ ಹಾವಿನ ಕಾರಣ ಉದ್ದೇಶಕ್ಕೋಸ್ಕರ ಮತ್ತೆ ಎಂಥ ಭಯ ಅಲ್ವಾ, ಮದ್ದು ಬೇರೆ ಮಂಡ್ಲದಾವು ಸಿಕ್ಬಿಟ್ಟಿತ್ತು. ಅದಕ್ಕೋಸ್ಕರ ರೋಟ್ರಿ ಹೊಡ್ಸ್ಬಿಟ್ಟು ಈ ಪೈಪ್ ಎಳ್ದಿದ್ದೀವಿ.
ಓಕೆ.
ಮೂರು ಸಾವಿರ ಹಂಗೆ ಬಿಟ್ಕೊಂಡಿದ್ದೀವಿ ಮನೆ ಪರ್ಪಸ್ಸಿಗೆ, ಅಡಿಕೆ ಅವರೇ ಬೇಕು ಅಂತ.
ಹಾಂ ಹಾಂ
ಅದು ಮಿಕ್ಕಿದೆಲ್ಲ ರೋಟ್ರಿ ಹೊಡ್ಸ್ಬಿಟ್ಟು ನೋಡಿ.
ಓಕೆ ಸರ್. ಓಕೆ.
ನಾ ಈ ನಾವು ನಾವು ಯಾವ ನಾಟಿ ಮಾಡಿದ್ವೋ ಸೇಮ್ ಟೈಮಲ್ಲಿ ಅವರು ನಾಟಿ ಮಾಡಿದ್ದು.
ಹಾಂ
ಕೆಳಗಡೆ ಒಂದು ತೋಟ ನೋಡ್ಬೋದು.
ಅಡಿಕೆನಾ?
ಹಾಂ, ಅಡಿಕೆ ಮತ್ತು ಬಾಳೆ ಅವರು ಸೇಮ್ ಟೈಮ್.
ಓಕೆ.
ನಮಗೂ ಅವ್ರಿಗೂ ಒಂದು ಮಂತ್ ಅಷ್ಟೇ ಡಿಫ್ರೆನ್ಸ್ ಇರೋದು. ನಾವು ಜೂನಲ್ಲಿ ಮಾಡಿದ್ರೆ ಜುಲೈ ಮಾಡಿರೋ ಅನಿಸುತ್ತೆ.
ಹಾಂ
ಅವ್ರು ಬದಿಗೆಲ್ಲ ಔಷಧಿ ಹೊಡಿತಾರೆ, ಇದು ರೌಂಡ್ ಅಪ್ ಹೊಡಿತಾರೆ.
ಓಕೆ. ಹಾಂ ಹಾಂ
ಬಟ್ ಅವರ ಅಡಿಕೆ ಗಿಡ ನೋಡಿ, ನಮ್ಮದು ಅಡಿಕೆ ಗಿಡ ನೋಡಿ. ಬಟ್ ನಮ್ಮ ನೀರು ಸ್ವಲ್ಪ ಕಮ್ಮಿ ಇದೆ, ಅವ್ರ ನೀರು ಚೆನ್ನಾಗಿದೆ.
ಹಾಂ
ನಮ್ಮ ನೀರು ಕಮ್ಮಿ ಆದರೆ ಸ್ವಲ್ಪ ಇದು ಬಂದಿದೆ, ಏನು ಸ್ವಲ್ಪ
ಹೌದು, ಯೆಲ್ಲೋ ಕಲರ್ ಆಗಿದೆ ಗರಿ.
ಯೆಲ್ಲೋ ಕಲರ್ ಆಗಿದೆ. ಬಟ್ ಗಿಡಗಳು ನೋಡಿ, ನಮ್ಮದು ಗಿಡಗಳು ನೋಡಿ, ಅವ್ರ ಗಿಡಗಳು ನೋಡಿ.
ಅಲ್ಲ, ನಿಮ್ದು ಎತ್ತರ ಇದೆಯಲ್ಲ ಆಲ್ರೆಡಿ.
ಹೌದು, ಅವ್ರ ಸ್ವಲ್ಪ ಗಿಡಗಳು ಅಷ್ಟೇ ಸರ್, ನಮ್ಮಷ್ಟು ಚೆನ್ನಾಗಿ ಗಿಡಗಳು ಬಂದಿಲ್ಲ,
ಹಾಂ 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 ಅಂದರೆ ನೀವು ಯಾವ ಯಾವುದೇ ರೀತಿ ಗೊಬ್ಬರನೂ ಕೊಟ್ಟಿಲ್ಲ?
ಗೊಬ್ಬರನೂ ಕೊಟ್ಟಿಲ್ಲ.
ಹಾಂ ಹಾಂ
ಅಂದರೆ ನಾವು ಸ್ಟಾರ್ಟಿಂಗು ಗಿಡ ಹಾಕ್ಬೇಕೆಲ್ಲ ಸ್ವಲ್ಪ ಕೊಟ್ಟಾಕಿದ್ದು. ನಮ್ಮದು ಅವಾಗ ಮೇಕೆ ಫಾ ಶೆಡ್ ಮೇಕೆ ಫಾರ್ಮ್ ಇತ್ತು, ಒಂದು ಶೆಡ್ ಇತ್ತು.
ಹಾಂ ಓಕೆ. ಹಾಂ ಹಾಂ
ಅವಾಗ ನಮ್ಮಲ್ಲಿ ತುಂಬ ಮೇಕೆ ಗೊಬ್ಬರ ಇತ್ತು.
ಓಕೆ.
ಕೊಡ್ಬೇಕಾದ್ರೆ ಬುಡಕ್ಕೆ ಚೆನ್ನಾಗಿ ಹಂಗೆ ಜೆ ಸಿ ಬಿಲಿ ಅಂಟಿಸ್ಬಿಟ್ಟು ನಾಟಿ ಮಾಡಿದ್ದು.
ಹಾಂ ಹಾಂ
ಈಗ ಪ್ರ ಹೋದ ವರ್ಷ ಏನು ಮಾಡ್ತೀವಿ ಅಂದರೆ ಕಸ ಹಂಗೆ ಇದ್ರ ಕಸನೇ ತಂದು ತಂದು ನಮ್ಮ ಮನೆ ಕಸನೇ ತಂದು ತಂದು ಹಂಗೆ ಡೈರೆಕ್ಟಾಗಿ ಹಾಕ್ತಿದ್ರು.
ಓಕೆ.
ಕಾಲೇ ಬಿತ್ತಲ್ಲ ಈ ಟ್ರಂಚು, ಟ್ರಂಚ್ ಒಳಕ್ಕೆ ತುಂಬ್ತಾಯಿದ್ದು.
ಹ್ಞೂ ಹ್ಞೂ ಈಗ ನೋಡಿ ಟ್ರೆಂಚು ಕಾಣ್ತಾನೆ ಇಲ್ಲ.
ಹೌದು, ಟ್ರಂಚ್ ಆಲ್ಮೋಸ್ಟ್ ಮುಚ್ಕೊಂಡಿದೆ. ಯಾಕಂದರೆ ಬಾಳೆ ಇತ್ತಲ್ಲ, ಬಾಳೆದು ಇದೆಲ್ಲ ಅರಳಿಕೆ ಅಲ್ಲ ಅದು ಅಲ್ಲೇ ಮುಚ್ಕೊಂಡಿದೆ.
ಹಾಂ ಹಾಂ ಬಾಳೆ ತ್ಯಾಜ್ಯ ಎಲ್ಲ ಇಲ್ಲಿ ಹಾಕಿದ್ದೀರಾ?
ಬಟ್ ಆದಷ್ಟು ನಮ್ಮದು ಏನು ಮನೆ ಕಸ, ತೆಂಗಿಂದು ವೇಸ್ಟೆಲ್ಲ ತಗೊಂಬಂದು ತುಂಬಿ ಸ್ವಲ್ಪ ಮುಚ್ಚಿದೆ
ಹಾಂ ಹಾಂ ಇಪ್ಪತ್ತು ಗುಂಟೆಯಲ್ಲಿ ಎಷ್ಟು ಅಡಿಕೆ ಇದೆ?
ಸರ್. ಈ ಟೋಟಲ್ ಮುನ್ನೂರ ಎಂಬತ್ತು ಇದೆ ಸರ್.
ಮುನ್ನೂರ ಎಂಬತ್ತು.
ಹೌದು, ಅಂದರೆ ಅದು ಅಂತರ ಈ ಕಡೆ ಏಳು ಅಡಿ, ಹಾಂ ಏಳು ಅಡಿ, ಹಿಂಗೆ ಆರು ಅಡಿ, ಆರು ಅಡಿ.
ಅಂತರ ಏನು ಕೊಟ್ಟಿದ್ದೀರಾ? ಸಾಲಿನ ಸಾಲ್ಗೆ ಏಳು, ಗಿಡದಿಂದ ಗಿಡಕ್ಕೆ ಆರು ಅಡಿನಾ? ಓಕೆ.
ಅಂದರೆ ಕಾರ್ನರ್ ಜಾಸ್ತಿ ಬಿಟ್ಟಿದ್ದೀವಿ, ಒಂಬತ್ತು ಅಡಿ ಒಂಬತ್ತು ಅಡಿ ಬಿಟ್ಟಿದ್ದೀವಿ.
ಹಾಂ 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 ಹಾಂ
ಯಾಕಂದರೆ ಏನಾದರೂ ಮುಂದೆ ಟ್ಯಾಕ್ಟ್ರು ಗೀಟ್ರು ತಿರುಗಿಸ್ಕೊಳ್ಳೋಕ್ಕೆ ಏನೋ ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು ಸ ಹತ್ತ ಇತ್ತ ಒಂಬತ್ತು ಅಡಿ ಬಿಟ್ಟಿದ್ದೀವಿ.
ಓಕೆ ಸರ್, ಎರಡು ವರ್ಷ ಬಾಳೆ ತೊಗೊಂಡ್ರಿ, ಬಾಳೆಲಿ ಆದಾಯ ನೋಡಿದ್ರಾ?
ಹೌದು ಹೌದು ಸರ್, ಆಯಿತು ಸರ್. ನಾವು ಖರ್ಚು ಮಾಡಿದ್ದು ಅಂದರೆ ಬಾಳೆ ನಾವು ಹಾಕಿದ್ದೆಲ್ಲ ಬರಲಿಲ್ಲ.
ಹಾಂ, ಎಷ್ಟು ಬಾಳೆ ಇತ್ತು?
ಯಾಕಂದರೆ ನಾವು ಹಾಕಿದ ವರ್ಷ ತುಂಬ ಮಳೆ ಜಾಸ್ತಿ ಆಗಿತ್ತು, ಸ್ವಲ್ಪ ಗೆಡ್ಡೆ ಕೊಳ್ತೋಯ್ತು.
ಹಾಂ ಕರೆಕ್ಟು. ಹಾಂ
ಒಂದು ಒಂದು ಇನ್ನೂರು ಗೆಡ್ಡೆ ಇತ್ತೇನೋ ಬಾಳೆ.
ಓಕೆ
ಮೊದಲನೇ ವರ್ಷವೇ ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ದುಡ್ಡಾಯಿತು ಸರ್. ಯಾಕಂದರೆ ಆ ವರ್ಷ ತುಂಬ ರೇಟ್ ಇತ್ತು ಬಾಳೆಗೆ, ತೊಂಬತ್ತೈದು ರೂಪಾಯಿ ಕೆ ಜಿವರೆಗೂ ಕೊಟ್ಟಿದ್ದೀವಿ ಬಾಳೆ ನಾವು ಅವಾಗ ಏಲಕ್ಕಿ.
ಓಕೆ.
ಹಾಂ, ಅಡಿಕೆ ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ಬಾಳೆಗೆ ಏನು ಕೊಟ್ಟಿಲ್ಲ, ಬಾಳೆಗೂ ಗೊಬ್ಬರ ಕೊಟ್ಟಿಲ್ಲ.
ಅಡಿಕೆಗೇನೋ ನೀವು ಯಾವುದೇ ರೀತಿ ಗೊಬ್ಬರ ಕೊಟ್ಟಿಲ್ಲ, ಬಾಳೆಗೆ ಬಾಳೆಗೆ ಯಾವುದೇ ರೀತಿ ಕೊಡಲಿಲ್ವಾ? ಮತ್ತು ಫಲ ಬಂತ ಚೆನ್ನಾಗಿ?
ಹೌದು, ಚೆನ್ನಾಗಿ ಬಂದಿದೆ ನೋಡಿ, ನೀವೇ ನೋಡಿ.
ಹಾಂ ಹಾಂ
ಅಂದರೆ ಕಾಯಿ ಸಣ್ಣ ಬಂದಿದೆ ಅಷ್ಟೇ, ಒಂದು ಸ್ವಲ್ಪ ಕಾಯಿ ಸಣ್ಣ ಬಂದಿದೆ.
ಹಾಂ.
ಗೊಬ್ಬರ ಅಂತ ಯಾವುದು ಕೊಟ್ಟಿಲ್ಲ ನಾವು.
ಎಷ್ಟು ಕೆ ಜಿ ಬಂತು ಒಂದು ಗೊನೆಲಿ?
ಸರ್ ನಮ್ಮದು ಸ್ಟಾರ್ಟಿಂಗ್ ಬಂದಿದ್ದು ಹದಿನಾಲ್ಕು ಕೆ ಜಿ ಹದಿಮೂರು ಕೆ ಜಿವರೆಗೂ ಬಂತು.
ಹಾಂ ಹಾಂ.
ಆಮೇಲೆ ಸ್ವಲ್ಪ ಡೌನ್ ಆದಂಗೆ ಆರು ಕೆ ಜಿ ಏಳು ಕೆ ಜಿ ಬರ್ತಾಯಿತ್ತು.
ಓಕೆ.
ಈಗಲೂ ನೋಡಿ ಅದು ನೀರು ನಮ್ಮಲ್ಲಿ ನೀರು ಕಮ್ಮಿ ಇದೆ ನೋಡಿ, ನೀರು ಆಲೆ ಬಿಟ್ಟು ಆಲೆ ಎರಡು ಮೂರು ದಿನ ಆಗಿದೆ.
ನಿಮ್ಮ ಭೂಮಿ ನೀರು ನೋಡೇ ತುಂಬ ವರ್ಷ ಆಗಿದೆ ಅನ್ನೋ ಥರ ಇದೆ.
ಹೌದು ನೋಡಿ, ಕಾಯಿ ನೋಡಿ,
ಹಾಂ, ಹೌದು.
ಗಿಡಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಅಡಿಕೆ ಗಿಡಗಳು. ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ನೀರು ನೀರು ಅದು ತಕ್ಕಂತೆ ನೀರು ಕೊಟ್ಬಿಟ್ರೆ ಇನ್ನೂ ಚೆನ್ನಾಗಿ ಬರ್ತಿದ್ದೋ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಇಂಚಿದೆ ಸರ್ ನಿಮಗೆ ನೀರು?
ಸರ್ ನೀರು ನಮ್ಮದು ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ, ಒಂದು ಎರಡು ಇಂಚ್ ಬರುತ್ತೆ.
ಹಾಂ.
ಬಟ್ ಬೇಸಿಗೆನಲ್ಲಿ ಗ್ಯಾಪ್ ಹೊಡೆಯೋಕೆ ಸ್ಟಾರ್ಟ್ ಆಗುತ್ತೆ ಸರ್, ಒಂದೂವರೆ ಇಂಚು ಸ್ಟಾರ್ಟಿಂಗ್ ಒಂದು ಅರ್ಧ ಗಂಟೆ ಚೆನ್ನಾಗಿ ಬಂತೆ, ಆಮೇಲೆ ಸ್ವಲ್ಪ ಡೌನ್ ಆಗಿಬಿಡುತ್ತೆ.
ಓಕೆ.
ಅದರಿಂದ ಸ್ವಲ್ಪ ನೀರು ಕಮ್ಮಿ ಆಗಿದೆ. ಬೇ ಮಳೆಗಾಲ ಪ ಚೆನ್ನಾಗಿ ಬರುತ್ತೆ ನೀರು.
ಹಾಂ ಹಾಂ. ಓಕೆ.
ನಾವು ಅದೇ ಇದ್ರಲ್ಲಿ ಅದೇ ಇದು ಇದಕ್ಕೋಸ್ಕರ ನಾವು ಹಾಕಿರಲಿಲ್ಲ.
ನೀವು ಎರಡು ಇಂಚ್ ನೀರಲ್ಲಿ ಎರಡೂವರೆ ಎಕರೆ ಮೇಂಟೈನ್ ಮಾಡಬೇಕಾ?
ಹೌದು,
ಹಾಂ ಹಾಂ. ಓಕೆ. ಅದಕ್ಕೆ ನೀವು ಯಾವ್ಯಾವ ರೀತಿ ಗಿಡಗಳನ್ನ ಆಯೋಜನೆ ಮಾಡ್ಕೊಂಡಿದ್ದೀರಾ?
ಎಲ್ಲ ಎಲ್ಲ
ಎರಡೂವರೆ ಎಕರೆನೂ ಅಡಿಕೆನೇ ಹಾಕೊಂಡ್ರೆ ನಿಮಗೆ ಯಾವುದೇ ರೀತಿ ಎರಡು ಇಂಚು ಸಾಕಾಗಲ್ಲ ನೀರು.
ಹೌದು ಹೌದು ಹೌದು. ಯಾಕಂದರೆ ನಾವು ನಾವು ಆಲ್ರೆಡಿ ಒಂದು ಐದು ವರ್ಷದಿಂದ ಅಡಿಕೆ ಹಾಕೋ ಪ್ಲ್ಯಾನ್ ಇತ್ತು.
ಹಾಂ.
ನೀವು ಗೊತ್ತಿರಬೇಕು, ಹದಿನೆಂಟು ಹತ್ತೊಂಬತ್ತರಲ್ಲಿ ತುಂಬ ಬರಗಾಲ ಬಂತು ಒಂದ್ಸಲಿ.
ಓಕೆ.
ಆವಾಗ ನಮ್ಮ ಬೋರ್ ನಿಂತೇ ಹೋಗಿತ್ತು, ನೆಲ್ಲಿಲಿ ನೀರು ಬಂದಂಗೆ ಬರ್ತಾಯಿತ್ತು.
ಹಾಂ ಹಾಂ.
ಆವಾಗ ಹಾಕಬೇಕು ಅಂತ ಇದ್ದರು. ಅದಕ್ಕೋಸ್ಕರ ನಮ್ಮ ಅಪ್ಪಂಗೆ ನಾವು ಹೇಳಿ ಹಾಕಿಸಿರ್ಲಿಲ್ಲ, ನೀರಿಲ್ಲ ಸುಮ್ಮನಿರಿ ಬೇಡ, ಪಾಯಿಂಟ್ ಚೆಕ್ ಮಾಡಿಸ್ತಾ ನಮ್ಮ ಬ ಪ ನಮ್ಮ ಜಮೀನಲ್ಲಿ ಎಲ್ಲೂ ನೀರು ಇಲ್ಲ ಅಂತ ಹೇಳಿದರು ಆವಾಗ.
ಓಕೆ ಓಕೆ.
ಅದಕ್ಕೆ ಸುಮ್ಮನೆ ಏನಂತಕ್ಕೆ ಮತ್ತೆ ಹಾಕ್ಬಿಟ್ಟು ನೀರು ಇದಾದರೆ ಹೋಗ್ಬಿಡುತ್ತಲ್ಲ ಅಂದ್ಬಿಟ್ಟು ನಾವು ಹಂಗೆ ಹಾಕ್ತಲೇ ಬಿಟ್ಟಿದ್ದು.
ಹಾಂ ಹಾಂ. ಓಕೆ.
ಈಗ ಈಗ ಇಪ್ಪತ್ತೆರಡು ದಿನ ಸ್ವಲ್ಪ ನೀರು ಚೆನ್ನಾಗೈತಲ್ಲ, ಮಳೆ ಚೆನ್ನಾಗಿ ಬಿತ್ತು, ನೀರು ಚೆನ್ನಾಗೈತಲ್ಲ, ನೋಡೋಣ ನಮ್ಮದು ಒಂದು ಇಪ್ಪತ್ತು ಗುಂಟೆ ಇರಲಿ, ಮುಂದಕ್ಕೆ ನೋಡೋಣ ಏನಾಗುತ್ತೋ ಅಂದ್ಬಿಟ್ಟು ಒಂದು ಈ ಸಪ್ರೇಟ್ ಸುಮ್ಮನೆ ಒಂದು ಇಪ್ಪತ್ತು ಗುಂಟೆ ಮಾತ್ರ ಮುನ್ನೂರ ಎಂಬತ್ತು ಗಿಡ ಹಾಕಿದ್ದೀವಿ.
ಹಾಂ.
ಮಿಕ್ಕಿದೆಲ್ಲ ನೀರು ಕಮ್ಮಿ ಏನೇನು ಕೇಳುತ್ತೆ ಈ ತೆಂಗು, ಮಾವು, ಮತ್ತು ಹಲಸು ಅಂಥದಕ್ಕೋ.
ಅಲ್ಲ, ತೆಂಗಿಗೆ ನೀರು ಜಾಸ್ತಿ ಕೊಡಲೇಬೇಕು ಬೆಳೆಯುವಾಗ.
ಹೌದು, ತೆಂಗಿಗೆ ಅಂದರೆ ನಿಮಗೆ ತೆಂಗಿಗೆ ಅಂದರೆ ಮಳೆಗಾಲದಲ್ಲಿ ಎಷ್ಟು ಕೊಟ್ಬಿಟ್ಟು ಮಧ್ಯ ಮಧ್ಯ ನಿಮಗೆ ಒಂದು ಒಂದು ತಿಂಗ್ಳಿಗೆ ಒಂದೊಂದ್ಸಲ ಹಿಂಗೆ ಕೊಟ್ಟರು ನಡೆಯುತ್ತೆ, ಅದು ಸಸ್ಟೈನ್ ಆಗುತ್ತೆ.
ಹಾಂ. ಹೌದು ಹೌದು
ಬಟ್ ಅಡಿಕೆ ಗಿಡದಲ್ಲಿ ನೀವು ಒಂದು ಹದಿನೈದು ದಿನ ನೀರು ಕೊಟ್ಟಿಲ್ಲ ಅಂದರೆ ಗಿಡ ಹೋಗ್ಬಿಡುತ್ತೆ, ಅಂದರೆ ಫು ಗಿಡ ಹಾಳಾಗುತ್ತೆ.
ಹೌದು. ನೋಡಿ, ಈಗಲೇ ಯೆಲ್ಲೋ ಕಲರು ಬಂದಿದೆ.
ಹೌದು, ಅದಕ್ಕೋಸ್ಕರ ನಾವು ಜಾಸ್ತಿ ಹಲಸು, ತೆಂಗು ಮತ್ತು ಮಾವು ಈ ಥರದ್ದು ಜಾಸ್ತಿ ಹಾಕಿದ್ದೀವಿ.
ಹ್ಞೂ ಹ್ಞೂ.
ಈ ಒಂದು ಮುನ್ನೂರ ಎಂಬತ್ತು ಗಿಡ ಮಾತ್ರ ಇದಿದೆ, ಅಡಿಕೆ ಇದೆ.
ಅಡಿಕೆ ಇದೆ.
ಹೌದು, ಸ್ಟಾರ್ಟಿಂಗು ಒಂದು ವರ್ಷ ಸ್ಟಾರ್ಟಿಂಗ್ ಒಂದು ವರ್ಷ ನುಗ್ಗೇನು ಹಾಕಿದ್ದೆ ಇದ್ರೊಳಗೆ.
ಓಕೆ, ಇನ್ನು ಮುಂದೆ?
ನಾನು ಬದಿನಲ್ಲಿ ತುಂಬ ಹಾಕಿದ್ದೆ, ಸ್ವಲ್ಪ ಗಿಡ ಇತ್ತು ನುಗ್ಗೆ ಗಿಡ.
ಹಾಂ ಹಾಂ. ಓಕೆ.
ಈಗ ನಾವು ರೋಟ್ರಿ ಓಡಿಸಿದ್ವಲ್ಲ ಮಧ್ಯದಲ್ಲಿ ಹೋಗಿದೆ, ನೀವು ಹಂಗೂ ಒಂದೊಂದು ನೋಡ್ಬೋದು, ಮಧ್ಯ ಮಧ್ಯೆ ಇದೆ ನೋಡಿ, ಅಲ್ಲೊಂದಿದೆ, ಅಲ್ಲಲ್ಲೇ ಒಂದೊಂದು ಗಿಡ ಇದೆ ಮಧ್ಯದಲ್ಲಿ ಉಳ್ಕೊಂಡಿರೋ ಅಂಥದ್ದು.
ಹಾಂ ಹಾಂ. ಇಲ್ಲೊಂದಿದೆ.
ಹೌದು, ಇಲ್ಲೊಂದಿದೆ, ಸ್ವಲ್ಪ ರೋಟ್ರಿಗೆ ಹೋಗಿದೆ, ಒಂದು ಹತ್ತತ್ರ ಒಂದು ಅಲ್ಲೊಂದಿದೆ ನೋಡಿ.
ಹಾಂ ಹಾಂ. ಯಾಕೆ ನುಗ್ಗೆ ಹಾಕಿದ್ದ ಕಾರಣ ನೈಟ್ರೋಜನ್ ಫಿಕ್ಸೇಷನ್ಗಾ?
ಹೌದು, ಅಂದರೆ ಸ್ಟಾರ್ಟಿಂಗು ಸ್ವಲ್ಪ ಅಡಿಕೆ ಗಿಡಕ್ಕೆ ನೆರಳು ಬರಲಿ ಅಂತ, ಮತ್ತು ನಾವು ನುಗ್ಗೆ ಏನು ಕಾಯಿ ಕಾಯಿಗೋಸ್ಕರ ಬಿಡ್ತಿರ್ಲಿಲ್ಲ ಇದನ್ನ.
ಹಾಂ. ಓಕೆ
ನೋಡಿ ಇದೆಲ್ಲ ಅದೇನು ಬರುತ್ತೋ ಅದನ್ನ ಕಡ್ಬಿಟ್ಟು ಅಲ್ಲೇ ಟ್ರಂಚು ತುಂಬಿಡ್ತಿದ್ದು.
ಓಕೆ ಓಕೆ.
ಗೊಬ್ಬರ ಆಗಿ ಒಳ್ಳೆ ಗೊಬ್ಬರ ಆಗುತ್ತೆ ಅಂದ್ಬಿಟ್ಟು ಟ್ರಂಚು ತುಂಬೋಕ್ಕೋಸ್ಕರ.
ಒಳ್ಳೆ ಗೊಬ್ಬರ ಆಗುತ್ತೆ.
ಹೌದು, ನೈಟ್ರೋ ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ ಅಂತ ಹೇಳ್ತಾರೆ.
ಹೌದು,
ಬಟ್ ನಮ್ಮ ಉದ್ದೇಶ ಅಂದರೆ ನುಗ್ಗೆ, ನಮಗೆ ತಿಳಿದಿರೋದೇನಂದರೆ ನುಗ್ಗೆ ಒಳ್ಳೆ ಗೊಬ್ಬರ ಕೊಡುತ್ತೆ ಅನ್ನೋದು ನುಗ್ಗೆ ಸೊಪ್ಪು.
ಗೊಬ್ಬರ ಆಗುತ್ತೆ.
ನಾವು ಟ್ರಂಚಿಗೆ ನೋಡಿ ಎಲ್ಲ ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ನಾವು ಟ್ರಂಚಿಗೆ ತುಂಬಿಡ್ತಿದ್ದೋ.
ಹ್ಞೂ ಹ್ಞೂ ಹ್ಞೂ.
ಗ್ಲಿರಿಸಿಡಿಯಾ ಅಗಸೆ.
ಗಿಡ್ಸಿಡಿ ಅಂದರೆ ಸರ್ ಹಾಕ್ಬೋದು ಸರ್. ಗಿಡ್ಸಿಡಿ ಅದು ಒಂದು ಮರ ಆದಂಗೆ ಆಗ್ಬಿಡುತ್ತೆ.
ಹಾಂ, ಅದು ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ರೆ ತಾನೇ?
ಅದನ್ನು ಅದನ್ನು ಒಂದು ರೇಂಜಿಗೆ ನಾವು ಬೆಳೆ ನೀಟಾಗಿ ಕಂಟ್ರೋಲ್ ಕಟ್ ಮಾಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡ್ರೆ ಇದು, ಇಲ್ಲಾಂದರೆ ಅದು ದೊಡ್ಡದಾಗಿ ಒಳ್ಳೆ ನಾವು ಮೇನ್ ಬೆಳೆಗಿಂತ ಅದೇ ಜಾಸ್ತಿ ಇದಾಗ್ಬಿಡುತ್ತೆ.
ಹೌದು ಹೌದು ಹೌದು.
ಅದಕ್ಕೋಸ್ಕರ ನಾವು ಗ್ಲಿಸಿಡಿಯಾ ಹಾಕಕ್ಕೆ ಹೋಗಿಲ್ಲ.
ಹಾಂ ಹಾಂ.
ನಾರ್ಮಲಾಗಿ ನಮ್ಮ
ಹಾಕೊಂಡ್ರು ಈಗ ತೋಟದ ಬೆಳೆಗಳು ಎಲ್ಲಿ ಕಡಿಮೆ ಇದ್ದಾವೆ ಎಲ್ಲ ಕೊಡಿ.
ಹೌದು ಹೌದು ಅದು ನಮ್ಮ ಗಿಡಗಳೇ ಜಾಸ್ತಿ ಇರೋದ್ರಿಂದ ಗ್ಲಿಸಿಡಿಯಾಗಳಿಗೆ ನಾವು ಜಾಸ್ತಿ ಹಾಕೊಳ್ಳೋಕೆ ಹೋಗಿಲ್ಲ.
ಹಾಂ ಹಾಂ. ಓಕೆ.
ಅದು ಕಂಟ್ರೋಲ್ ಮಾಡೋದು ಕಷ್ಟ ಅಂತ.
ಹಾಂ ಹಾಂ ಹಾಂ.
ಅಲ್ಲಲ್ಲೇ ಮಧ್ಯ ಒಂದೊಂದು ನಮ್ಮದು ನಾಟಿ ಎಳ್ಳಿ ಗಿಡ ಹಾಕಿದ್ದೀವಿ. ಇದು ಎಳ್ಳಿಕಾಯಿ ಗಿಡ, ನಾಟಿ ಗಿಡ ತುಂಬ ಹಾಕಿದ್ದು.
ಓಕೆ. ಹಾಂ ಹಾಂ.
ಅವು ಸ್ವಲ್ಪ ನೀರು ಇದಾಗಿ ಹೋಗಿದ್ದಾವೆ ನೋಡಿ. ಇದೇ ಥರ ಇತ್ತು ಫುಲ್ ಎಲ್ಲ ಮೊದಲು.
ಅವರೇ ಹಾಕಿದ್ರಾ ಪ್ರತಿಯೊಂದು ಬೆಡ್ಡಲ್ಲೂ?
ಹಾಂ ಹೌದು, ಅವರೇ. ಹೌದು, ಫಸ್ಟ್ ಫಸ್ಟ್ ವರ್ಷ ಅದು ತೊಗರಿ ಹಾಕಿದ್ದು, ಈ ವರ್ಷ ಅವರೇ ಹಾಕಿದ್ದು ಫುಲ್ಲು.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ನೀವು ನೋಡ್ಬೋದು ಎಷ್ಟಿದೆ ಅಂತ. ಅವರಿಗೆ ನೋಡಿ, ಅವರೇ ಗಿಡದ್ದು ಸಿಪ್ಪೆ ನೋಡಿ, ನೆಲನೇ ಹೆಂಗೆ ಮುಚ್ಕೊಂಡಿದೆ.
ಹೌದು.
ಎಲ್ಲ ಹಿಂಗೆ ಇತ್ತು ಲಾಸ್ಟ್.
ಸಾವಯವ ತ್ಯಾಜ್ಯ.
ಹೌದು, ಲಾಸ್ಟ್ ಟೈಮು ಸ್ವಲ್ಪ ಹಾವು ಕಾಣಿಸಿದ್ರಿಂದ ಸ್ವಲ್ಪ ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ, ಅದಕ್ಕೋಸ್ಕರ ಹಾವು ಕಾಣೋಕ್ಕೆ ಏನು ಮುಖ್ಯ ಅಂದರೆ ಸ್ವಲ್ಪ ಇಲಿಗಳು ಇದ್ದಾವೆ ತೋಟದಲ್ಲಿ ನೋಡಿ.
ಹ್ಞೂ ಹ್ಞೂ. ಕರೆಕ್ಟ್ ಕರೆಕ್ಟ್. ಸ್ವಲ್ಪ ಗಂಬೂಟ್ ಹಾಕೊಳ್ಳಿ ಅಕಸ್ಮಾತ್ ಬಂದರೆ.
ಹೌದು, ಅದು ನಾ ಅಲ್ಲ ನಾವು ಮೇಂಟೈನ್ ಮಾಡ್ತೀವಿ, ಬಟ್ ನಮ್ಮ ನಮ್ಮ ಅಪ್ಪ ಅವ್ರಿಗೆ ಹೇಳೋಕ್ಕಾಗಲ್ಲ, ಅಪ್ಪ ಅಮ್ಮಂಗೆ.
ಹಾಂ ಹಾಂ.
ಯಾಕಂದರೆ ಅವರು ಕಾಲು ವಾಯ ಇದೆ, ಸುತ್ತಾಕೊಂಡು ಬಿದ್ದರಾಯ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರೇನು ಹಾಕೊಳ್ಳಲ್ಲ ಅವ್ರನ್ನ.
ಹಾಕೊಳ್ಳಲ್ಲ, ಹೌದು, ಕರೆಕ್ಟ್.
ಅದಕ್ಕೋಸ್ಕರ ನೋಡಿ ಇಲಿಗಳು ನೋಡಿ, ಇಲಿಗಳು ಇರುವೆ.
ಹೌದು. ಹ್ಞೂ
ಇಲಿ ಇರೋ ಕಾರಣಕ್ಕೆ ಹಾವುಗಳು ಬಂದು ಸೇರ್ಕೊಂಡ್ಬಿಡುತ್ತೆ ಇಲಿ ಹಿಡಿಯೋಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಸ್ವಲ್ಪ ನಾವೆಲ್ಲ ರೋಟ್ರಿ ಹೊಡೆಸ್ಬಿಟ್ಟು ಇದು ಒಂದು ನಾಲ್ಕು ಸ ಲೈನಷ್ಟು ಮನೆಗೆ ಇನ್ನೂ ತೊಗರಿ ಅವರೇ ಐತಲ್ಲ, ಮನೆಗೆ ಇರಲಿ ಅಂತ ಬಿಟ್ಕೊಂಡಿದ್ದೀವಿ.
ಓಕೆ. ಹ್ಞೂ. ನಿಮ್ಮದು ನೀರು ಕೊಡೋ ವ್ಯವಸ್ಥೆ ಎಲ್ಲ ಡ್ರಿಪ್ಪಲ್ಲೇ?
ಡ್ರಿಪ್ಪು ಎಲ್ಲ ಡ್ರಿಪ್ಪೆ.
ಹ್ಞೂ ಹ್ಞೂ. ಓಕೆ.
ಅದು ಅದು ಡ್ರಿಪ್ಪಲ್ಲೂ ಎಲ್ಲ ಲೈನ್ ಲೈನ್ಗೂ ಇದಾಕಿದ್ದೀವಿ ನೋಡ್ಬೋದು ಇಲ್ಲಿ.
ಹೌದು, ಅಷ್ಟು ಅಷ್ಟೊಂದು ಕಡಿಮೆ ಇದೆ.
ಯಾಕಂದರೆ ನೀರು ಫುಲ್ ಎಲ್ಲ ಎಲ್ಲದಕ್ಕೂ ಕೊಡೋಷ್ಟು ಬರೋಲ್ಲ.
ಹಾಂ
ನಮ್ಮ ಮೂರು ಮೂರು ಲೈನು ನಾಲ್ಕು ನಾಲ್ಕು ಲೈನ್ ಒಂದ್ಸಲಿ ಹೋಗೋ ಥರ ಮಾಡ್ಕೊಂಡು ನೀರು ಕೊಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಓಕೆ. ಅಂದರೆ ಒಂದು ಸಲ ಆನ್ ಮಾಡಿದ್ರೆ ಒಂದು ವಾಲಲ್ಲಿ ಎಷ್ಟು ನೀರು, ಎಷ್ಟು ಗುಂಟೆಗೆ ನೀರು ಹಾಯಿಸ್ಬೋದು?
ಅಂದರೆ ಸ್ಟಾರ್ಟಿಂಗ್ ಹೋಗು ಸ್ಟಾರ್ಟಿಂಗ್ ಹೋಗುತ್ತೆ ಸರ್. ಇವಾಗ ಇದನ್ನ ಎರಡು ಪಾರ್ಟ್ ಮಾಡ್ಕೊಂಡಿದ್ದೀವಿ.
ಹಾಂ. ಯಾವುದು ಇಪ್ಪತ್ತು ಗುಂಟೆನಾ?
ಇಷ್ಟಕ್ಕೆ ಅರ್ಧಕ್ಕೂ. ಹಾಂ ಹೌದು, ಆ ಕಡೆ ಮೇಲ್ಗಡೆದು ಅಲ್ಲಿ ವಾ ಇದಿದೆ ನೋಡಿ ವಾಲು.
ಹಾಂ ಹಾಂ ಹಾಂ.
ಇಲ್ಲಿ ವಾಲಿಂದ ಇಷ್ಟಕ್ಕೆ ಒಂದ್ಸಲಿ ಹೋಗುತ್ತೆ. ನೀವು ವಾಲ್ ಕಾಣ್ತಾ ಇರ್ಬೋದು.
ಓಕೆ.
ಆ ವಾಲಿಂದ ಅಷ್ಟಕ್ಕೆ ಒಂದು ಒಂದು ಸಲ ಹೋಗುತ್ತೆ. ಈ ಕಡೆ ಇದಕ್ಕೆ ಒಂದು ಸಲ ಬಿಡ್ತೀವಿ.
ಹಾಂ. ಎಷ್ಟೆಷ್ಟು ಅವರ್ ಬಿಡ್ತೀರಾ?
ಅಂದರೆ ಮೂರು ಅವರ್ ಕೊಡ್ತಾರೆ.
ಹ್ಞೂ.
ಡೇ ಟೈಮಲ್ಲಿ ಒಂದು ಅರ್ಧ ಹೋಗುತ್ತೆ, ನೈಟ್ ಟೈಮ್ ಒಂದು ಮೂರು ಅವರ್ ಕೊಡ್ತಾರೆ. ಆವಾಗ ವಾಲ್ ಈ ಕಡೆ ತಿರುಗಿಸ್ಬಿಡ್ತೀವಿ.
ಈ ಕಡೆ. ಓಕೆ. ನೀರಿನ ಒಂದು ಮ್ಯಾನೇಜ್ಮೆಂಟ್ ಇದೆಯಲ್ಲ, ವಾಟರ್ ಮ್ಯಾನೇಜ್ಮೆಂಟ್, ಅದೇ ಕಷ್ಟ ಗಿಡಗಳಿಗೆ ನೀರು ಕೊಡೋದು.
ಹೌದೌದು ಹೌದು ಹೌದು. ನೀರಿದ್ದರೆ ಇನ್ನೂ ಏನೋ ಮಾಡ್ಬೋದಿತ್ತು. ನೀರು ನೀರು ತುಂಬ ಕಮ್ಮಿ ನಮ್ಮಲ್ಲಿ.
ಹ್ಞೂ ಹ್ಞೂ.
ನೀರಿಂದ ತುಂಬ ಪ್ರಾಬ್ಲಮ್ಮು.
ಓಕೆ. ಇನ್ನು ಇಲ್ಲೆಲ್ಲ ನೀವು ಹೇಳಿದಂತೆ ಬಟರ್ ಫ್ರೂಟ್ ಇದೆ, ತೆಂಗಿದೆ.
ಹೌದು, ತೆಂಗು ಇದೆ. ಅದ್ರ ಮಧ್ಯ ಮಧ್ಯೆ ನಮಗೆ ಬೇಕಾದಂಥ ಹಣ್ಣಿನ ಗಿಡ ಹಾಕ್ಕೊಂಡಿದ್ದೀವಿ.
ಎಷ್ಟಿದೆ ತೆಂಗು?
ತೆಂಗು ಟೋಟಲ್ ಎಲ್ಲ ನೂರಿಪ್ಪತ್ತು ಗಿಡ ಇದೆ ಸರ್.
ನೂರಿಪ್ಪತ್ತು.
ಹೌದು, ಅಂತರ ಕಮ್ಮಿ ಕೊಟ್ಟಿದ್ದಾರೆ ನಮ್ಮಪ್ಪ.
ಓಕೆ.
ಫಸ್ಟೆಲ್ಲ ದೊಡ್ಡ ಇದಿತ್ತು, ಈಗ ಒಂದು ಇಪ್ಪತ್ತು ಅಡಿ ಕೊಟ್ಟಿದ್ದಾರೆ ಅಂತರ.
ಇಪ್ಪತ್ತಡಿ ಗಿಡದಿಂದ ಗಿಡಕ್ಕೆ, ಸಾಲಿನ ಸಾಲಿಗೆ ಎಷ್ಟು?
ಹೌದು ಹೌದು, ಸಾಲಿನ ಸಾಲಿಗೆ.
ಗಿಡದಿಂದ ಗಿಡಕ್ಕೆ?
ಅಂದರೆ ಗಿಡದಿಂದ ಕಮ್ಮಿ ಇದೆ, ಹಿಂಗೆ ಅಡ್ಡ ಹಿಂಗೆ ಒಂದು ಇಪ್ಪತ್ತೈದು ಅಡಿ ಬರುತ್ತೆ. ಅಂದರೆ ಅವ್ರೇನು ಲೈನು ಹೊಡ್ದು ಹಾಕಿಲ್ಲ, ಸ್ಟಾರ್ಟಿಂಗ್ ಒಂದು ಲೈನ್ ಇತ್ತಲ್ಲ, ಆ ನ್ಯಾರಕ್ಕೆ ಬಂದಂಗೆ ಗುಂಡಿ ಹೊಡೆದು ಹಾಕಿರೋದಷ್ಟೇ.
ಹ್ಞೂ. ಓಕೆ. ಹಾಂ ಹಾಂ ಹಾಂ.
Okay sir, okay.
ತೆಂಗಿಗೇನು ಆಗಲ್ಲ, ಬರುತ್ತೆ. ತೆಂಗು ಮೂವತ್ತ್ಮೂರು ಅಡಿ ಅಂತಲೇ ಹೇಳ್ತಾರೆ, ಬಟ್ ಇಪ್ಪತ್ತು ಇಪ್ಪತ್ತು ನಾನು ಹದಿನೈದು ಅಡಿ ಹಾಕಿರೋದು ನೋಡಿದ್ದೀನಿ ತೆಂಗುನು.
ಹಾಂ, ಹದಿನೈದು ಅಡಿ ಹಾಕೋದು. ಹ್ಞೂ ಹೌದು, ಹಾಕಿ ಯಾರು ಹಾಕಿದ ಯಾರು ಹಾಕಿದಾರೆ ಹೇಳಿ?
ಹೌದು, ಹದಿನೈದು ಅಡಿ ಹಾಕಿರೋದು ನೋಡಿದ್ದೀನಿ ನಾನು. ಅಲ್ಲ, ನಮ್ಮಲ್ಲೇ ಒಬ್ರು ಹಾಕಿದ್ದಾರೆ, ಹದಿನೈದು ಅಡಿಗೂ ಒಬ್ರು ಹಾಕ್ಕೊಂಡಿದ್ದಾರೆ.
ಯಾರು ಹಾಕಿ? ಹಾಂ ಹಾಂ ಹಾಂ.
ಇದು ನೋಡಿ, ಇದೆಲ್ಲ ಎಳ್ಳಿ ಗಿಡ ಇದು, ಸುಮ್ಮನೆ ಮನೆ ಪರ್ಪಸ್ಗೆ ಎಳ್ಳಿ ಗಿಡ ಹಾಕ್ಕೊಂಡಿದ್ದೀವಿ.
ಇದು ಯಾವ್ದಿದು?
ಇದು ಚಕ್ಕೋತ ಸರ್, ನಾಟಿ.
ಚಕೋತ.
ಈಗ ಹೂವಾಗಿದೆ ನೋಡಿ ಇಲ್ಲೆಲ್ಲ, ನಾಟಿ ಚಕ್ಕೋತ ಇದು.
ಹೌದು. ಹ್ಞೂ ಹ್ಞೂ ಹ್ಞೂ. ಎಷ್ಟನೇ ಎಷ್ಟು ವರ್ಷದ್ದು ಇದು? ಮೂರು ವರ್ಷದ?
ಇದು ಇಪ್ಪತ್ತೆರಡರಲ್ಲಿ ಹಾಕಿದ್ದೆಲ್ಲ.
ಇದು ಇಪ್ಪತ್ತೆರಡರಲ್ಲಿ ಹಾಕಿದ್ದು.
ಹಾಂ, ಈ ಸಲ ಫಸ್ಟ್ನೇ ಸಲ ಹೂವಾಗಿದೆ.
ಓಕೆ. ಇದು ಯಾವ್ದಿದು ಈಗ ಹಾಕಿರೋದು?
ಈಗ ರೀಸೆಂಟಾಗಿ ಅಲ್ಲಿ ನೀರು ಪೈಪ್ ಇಟ್ಟಿದ್ನಲ್ಲ, ಎಳ್ಳಿ ಗಿಡ ನಾವೇ ಗಿಡ ಮಾಡಿ, ನಾವು ಎಳ್ಳಿ ಗಿಡ ನಾವೇ ಗಿಡ ಮಾಡ್ಕೋತೀವಿ.
ಹಾಂ, ಓಕೆ.
ಒಂದು ಎಳ್ಳಿ ಗಿಡ ಇರಲಿ ಅಂತ ಮನೆ ಪರ್ಪಸ್ಗೋಸ್ಕರ ಎಳ್ಳಿ ಗಿಡ ಹಾಕ್ಕೊಂಡಿದ್ದೀವಿ.
ಇದೇನಿದು ದೇವಸ್ಥಾನನಾ ಇದು?
ಇಲ್ಲ, ಇವತ್ತು ಭಾನುವಾರ ಅಲ್ವಾ, ನಾವು ವರ್ಷಕ್ಕೊಂದ್ಸಲಿ ಇಲ್ಲಿ ಮುನಿಯಪ್ಪ ಮಾಡ್ತೀವಿ, ತೋಟದಲ್ಲಿ ಮುನಿಯಪ್ಪ ಮಾಡ್ತೀವಲ್ಲ, ಇವತ್ತು ಮುನಿಯಪ್ಪ ಮಾಡಿದ್ದೀವಿ.
ಹಾಂ, ಓಕೆ.
ಬೆಳಗ್ಗೆ ಮಾಡ್ಕೊಂಡು ಹೋದೋ.
ಹಾಂ ಹಾಂ
ಇಲ್ಲಿ ಬೆಳಗ್ಗೆ ಇಲ್ಲಿ ನೋಡಿ, ಇಲ್ಲಿ ಫಸ್ಟು ನಾವು ಇಲ್ಲಿ ಇದು ಮಾಡ್ತಾಯಿದ್ದೋ.
ಹಾಂ,
ಇದು ಆಲ್ಮೋಸ್ಟ್ ನಮ್ಮ ತೆಂಗು ಸಸಿ ಎಲ್ಲ ನಮ್ದು ನಮ್ಮ ತೋಟದ್ದೇ ತೆಂಗಿನ ಗಿಡಗಳು ನಾವು ಹಾಕ್ಕೊಂಡಿರೋದು.
ಓಕೆ.
ಒಂದು ಇನ್ನೊಂದು ಹಳೆ ತೋಟ ಇದೆ ಅಲ್ಲಿ.
ಹಾಂ ಹಾಂ
ಇಲ್ಲಿ ಇಲ್ಲೊಂದಿಷ್ಟು ತುಂಬ ಜಾಗ ಐತೆ ನಮ್ಮದು. ಈಗ ಅಡಿಕೆ ಗಿಡ ಹಾಕಿದ್ದೀವಿ.
ಹಾಂ
ಇಲ್ಲಿ ಒಟ್ಲು ಹಾಕೋತಿದ್ದೋ, ಅಡಿಕೆ ಗಿಡ ಬಿಟ್ಟಿದ್ದೀವಲ್ಲ, ಅದು ಅಡಿಕೆ ಹೋಟ್ಲದು.
ಹಾಂ, ಓಕೆ.
ಅಡಿಕೆ ಹೋಟ್ಲಲ್ಲಿ ಗಿಡ ಬಿಟ್ಬಿಟ್ಟಿದ್ದಾವೆ, ಅಲ್ಲೇ ಗಿಡ ಆಗಿರೋದು.
ಹಾಂ ಹಾಂ.
ಇಲ್ಲಿ ತೆಂಗಿನ ಹೋಟ್ಲು ಇಲ್ಲಿತ್ತು.
ಓ, ಇದು ತೆಂಗಿನ ಹೋಟ್ಲು ಆಗಿರೋದಕ್ಕೆ ಎರಡು ತೆಂಗಿನ ಹಿಂಗೆ ಬಿಟ್ಟಿರೋದಕ್ಕಿನ ಈ ಕಡೆ ಒಂದು ಆ ಕಡೆ ಒಂದು ಬಂದಿದೆ.
ಹಾಂ, ಅಲ್ಲಿ ಎರಡು ಗಿಡ ಎರಡು ಗಿಡ ಅಲ್ಲೇ ಬಿಟ್ಬಿಟ್ಟಿದ್ದಾವೆ ಅವು. ಹೌದು, ಎರಡು ಗಿಡ ಅಲ್ಲೇ ಬಿಟ್ಟಿದ್ದು. ಹಾಂ, ಎರಡು ಗಿಡ ಅಲ್ಲೇ ಬಿಟ್ಟಿದ್ದು, ಅಲ್ಲೇ ಮರ ಆಗಿದ್ದಾವೆ.